Hello everyone, welcome back to Shruti Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಹೊಸದಾಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಡೈಲಿ ರೂಟೀನ್ ಎಲ್ಲ ಫಿನಿಶ್ ಆಯಿತು. ಆಮೇಲೆ ನಾನು ಪೂಜೆ ಎಲ್ಲ ಮಾಡಿಕೊಂಡೆ. ಹಾಗೆ ಕ್ವಿಕ್ಕಾಗಿ ಒಂದು ಶಾವಿಗೆ ಬಾತ್ ಅಂದರೆ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೀನಿ. ಇದು ಶಾವಿಗೆ ನನ್ನ ಮನೆಯಿಂದ ತೊಗೊಂಬಂದಿರೋದು. ನಾನು ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೆ ಎಲ್ಲ ನನ್ನ ಮನೆಯಿಂದ ತೊಗೊಂಬಂದಿದ್ದು ಅಂತ. ಶಾವಿಗೆಯಿಂದ ನಾನು ಶಾವಿಗೆ ಬಾತ್ನ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾರ್ಮಲಾಗಿ ಸಾಸಿವೆ, ಜೀರಿಗೆ, ಆಮೇಲೆ ಉದ್ದಿನಬೇಳೆ, ಕಡಲೆ ಬೀಜ, ಆನಿಯನು, ಮೆಣಸಿನ್ಕಾಯಿ ಎಲ್ಲನ ಹಾಕ್ಕೊಂಡು ನಾರ್ಮಲ್ ಉಪ್ಪಿಟ್ಟು ಯಾವ ಥರ ಮಾಡ್ಕೊತೀವಲ್ಲ ಆ ಥರ ಹಾಕ್ಕೊಂಡು ನಾನು ಶಾವಿಗೆ ಬಾತ್ನ ರೆಡಿ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ನಮ್ಮ ಮನೆ ಹತ್ರ ಹೊಸ ಮೆಟ್ರೋ ಆಗಿದೆ ಅಲ್ವಾ, ಸೊ ಅಲ್ಲಿಂದ ಇವಾಗ ಫಸ್ಟ್ ಟೈಮ್ ನಮ್ಮ ಮನೆ ಹತ್ರದಿಂದ ಹೋಗ್ತಾ ಇರೋದು. ಅಂದರೆ ಮೆಟ್ರೋದಲ್ಲಿ ಸುಮಾರು ಸತಿ ಹೋಗಿದ್ದೀವಿ, ಬಟ್ ಮನೆ ಹತ್ರನೇ ಇಂದ ಸ್ಟಾರ್ಟ್ ಆಗಿರೋದ್ರಿಂದ ಈಗ ಒಂದು ವಾರದಿಂದ ಹಾಗಾಗಿ ಅದರಲ್ಲಿ ಹೋಗೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಹಾಫ್ ಆ್ಯನ್ ಅವರ್ಗೊಂದು ಟ್ರೈನ್ ಇದೆ, ಸೊ ಬೆಟರ್ ನಾವು ಬಸ್ಸಿಗೆ ಹೋಗೋದೇ ಅನ್ನಿಸ್ತು. ಇಲ್ಲಿ ನೋಡಿ, ಈ ಕಡೆ ನಮ್ಮದು ಟ್ರೈನ್ ಬಂತು, ಹೊಸ ಟ್ರೈನು, ಹೊಸ ಸ್ಟೇಷನಲ್ಲಿ. ಆಮೇಲೆ ಈ ಕಡೆಯಿಂದ ನಮ್ಮ ಟ್ರೈನ್ ಕೂಡ ಬಂತು, ಈ ಕಡೆ ಹೋಗೋ ಸೈಡ್ ಕಡೆಯಿಂದ. ಇಲ್ಲಿ RV ರೋಡ್ಗೆ ಕನೆಕ್ಟ್ ಆಗುತ್ತೆ ಇದು. ನಾನು ಅಂದ್ಕೊಂಡೆ ನಾರ್ಮಲಾಗಿ ಎಲ್ಲ ಕಡೆ ಇದಾವಲ್ಲ ಮೆಟ್ರೋ, ಆ ಥರ 2 ಮಿನಿಟ್ಸ್ಗೊಂದು ಇರುತ್ತೆ ಅಂತ ಅಂದ್ಕೊಂಡು ಇಲ್ಲಿ ಬಂದ್ರ ಮೇಲೆ ಗೊತ್ತಾಯ್ತು ನನಗೆ ಹಾಫ್ ಆ್ಯನ್ ಅವರ್ಗೊಂದು ಇರೋದು ಅಂತ. ಬೆಟರ್ ಸುಮ್ಮನೆ ಬಂದ್ವಿ ಅಂತ ಆಮೇಲೆ ಅಂದ್ಕೊಂಡ್ಬಿಟ್ಟು ಎಷ್ಟೊತ್ತು ವೆಯ್ಟ್ ಮಾಡಿದ್ವಿ. ಆಮೇಲೆ ಈ ಕಡೆಗೆ ಬಂತು ನೋಡಿ ಟ್ರೈನ್ ನಮ್ಮದು. ಸೊ ಆರೋ ಫುಲ್ ಖುಷಿಯಾದ, ಮಮ್ಮಿ ನಮ್ಮನೆ ಹತ್ರ ಹೊಸ ಟ್ರೈನು ಅಂತ ಹೇಳ್ಬಿಟ್ಟು. ಸೊ ನಾವು ಕೂಡ ಹೋದ್ವಿ. ಅವ್ನು ಡೋರ್ ಹತ್ರ ನಿಂತ್ಕೊಂಡು ನಾನು ನೋಡಲೇಬೇಕು, ಇಲ್ಲಿಂದ ಹೊರಗಡೆ ಎಲ್ಲ ನೋಡಬೇಕು, ನಮ್ಮ ಮನೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ನಮ್ಮ ಮನೆ ಹಿಂದೆಗಡೆ ಎಲ್ಲ ಕಾಣಿಸುತ್ತೆ ಇಲ್ಲಿಂದನೇ. ಸೊ ನೋಡೋಣ ಅಂತೇಳಿ ಅವನು ಡೋರ್ ಹತ್ರನೇ ನಿಂತ್ಕೊಂಡಿದ್ದ. ಚೆನ್ನಾಗಿ ವ್ಯೂ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಮನೆ ಹತ್ರ ಇರೋ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಎಲ್ಲ ಹಿಂಗೆ ಕಾಣ್ತಾ ಇದೆ ನೋಡಿ. ಚೆನ್ನಾಗಿರುತ್ತೆ ವ್ಯೂ ಎಲ್ಲ ನೋಡೋಕ್ಕೆ. ಬಟ್ ಇದು ಮೆಟ್ರೋ ಬಂದುಬಿಟ್ಟು ತುಂಬ ವೆಯ್ಟ್ ಮಾಡಬೇಕಾಗತ್ತೆ. ಹಾಗೆ ಹಾಫ್ ಆ್ಯನ್ ಅವರ್ ವೆಯ್ಟ್ ಮಾಡೋದ್ರಿಂದ ಫುಲ್ ರಶ್ ಕೂಡ ಆಗುತ್ತೆ, ಸೀಟ್ ಕೂಡ ಸಿಗಲ್ಲ, ಏನೂ ಇಲ್ಲ. ನೋಡಿ ಯಾವ ಥರ ಡೋರ್ ಹತ್ರ ಅಷ್ಟೇ ಪ್ಲೇಸ್ ಇತ್ತು, ಅಲ್ಲೇ ನಿಂತ್ಕೊಂಡಿದ್ದೀವಿ ನಾವು. ಹಂಗಾಗಿ ಬೆಟರು ಮೆಟ್ರೋ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗೋವರೆಗೂ ಹೋಗೋದು, ಅದು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು ಸರಿ ಅನಿಸಲ್ಲ. ಬಟ್ ಹೋಗೋಷ್ಟೊತ್ತಿಗೆ ನೋಡಿ ಇಲ್ಲಿ ಇಸ್ಕಾನ್ ಟೆಂಪಲ್ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಮೆಟ್ರೋದಲ್ಲಿ. ನಿಜ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾನು ಅದು ನೀಟಾಗಿ ವಿಡಿಯೋ ಮಾಡ್ಕೊಳ್ಳೋದು ಮಿಸ್ ಮಾಡ್ಕೊಂಡ್ಬಿಟ್ಟೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೋಗೋಷ್ಟೊತ್ತಿಗೆ ನೋಡೋಣ, ಟ್ರೈ ಮಾಡೋಣ. ಸೊ ನಾವು ಎಲ್ಲಿ ಹೋದ್ವಿ ಅಂತ ಮೇ ಬಿ ನೀವು ಗೆಸ್ ಮಾಡಿರ್ಬೋದು ನೋಡಿ. ನಾವು ಬಂದಿದ್ದು ಮಹಾವತಾರ ನರಸಿಂಹ ಮೂವಿಗೆ. ತುಂಬ ಚೆನ್ನಾಗಿದೆ ಮೂವಿ, ಮಕ್ಕಳು ಯಾರಾದ್ರೂ ಕರ್ಕೊಂಡೋಗಿ ತೋರಿಸಿ. ಆಮೇಲೆ ಮೂವಿ ಸ್ಟಾರ್ಟ್ ತಕ್ಷಣ ಪುನೀತ್ ರಾಜ್ಕುಮಾರ್ ಅವ್ರು ತೋರಿಸಿದ್ರು. ನಂಗೆ ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಎಲ್ಲ ಬಂತಾರೆ ಫುಲ್ ಖುಷಿ ಆಯಿತು. ಯಾಕಂದ್ರೆ ನಂಗೆ ಅವ್ರು ತುಂಬ ಇಷ್ಟ. ಅವ್ರು ತೀರೋದ್ಮೇಲೆ ನಂಗೆ ತುಂಬ ಬೇಜಾರಾಗಿತ್ತು. ವಿಷ್ಣು ಪುರಾಣದಲ್ಲಿ ದ್ವಿತೀಯ ಮಕ್ಕಳಾದಂಥ ಇಬ್ಬರು, ಹಿರಣ್ಯ ಕಶ್ಯಪ ಅಂತ ಮೊದಲನೇ ಪುತ್ರ, ಹಾಗೆ ಎರಡನೆಯವನು ಹಿರಣ್ಯಾಕ್ಷ ಅಂತ ಇಬ್ಬರು. ಇಲ್ಲಿ ಕಯಾದು ಅಂತ ಪ್ರಹ್ಲಾದನ ಅಮ್ಮ, ಹಾಗೆ ಹಿರಣ್ಯಕಶ್ಯಪ ಪ್ರಹ್ಲಾದನ ಅಮ್ಮ. ಪ್ರಹ್ಲಾದ ವಿಷ್ಣುವಿನ ಮಹಾಭಕ್ತ ಆಗಿರ್ತಾನೆ. ಹಾಗಾಗಿ ವಿಷ್ಣು ಎರಡು ಅವತಾರ ತಾಳ್ಬಿಟ್ಟು ಈ ಅಣ್ಣ ತಮ್ಮ ಇಬ್ಬರನ್ನು ಸಾಯಿಸ್ತಾರೆ. ಯಾರಂದರೆ ಹಿರಣ್ಯಕಶಪು ಹಾಗೆ ಹಿರಣ್ಯಾಕ್ಷನನ್ನು. ವಿಷ್ಣುವಿನ ಮೊದಲನೆಯ ಅವತಾರ ವರಾಹ ರೂಪದಲ್ಲಿ ಬಂದು ಹಿರಣ್ಯಾಕ್ಷನನ್ನು ಸಂಹಾರ ಮಾಡ್ತಾರೆ. ಹಾಗೆ ಎರಡನೆಯ ಅವತಾರ ಉಗ್ರ ನರಸಿಂಹ ರೂಪದಲ್ಲಿ ಬಂದು ಹಿರಣ್ಯಕಶಪುವನ್ನು ಸಂಹಾರ ಮಾಡ್ತಾರೆ. ಸೊ ನೋಡಿ, ಸ್ಟೋರಿ ಮಾತ್ರ ತುಂಬ ಚೆನ್ನಾಗಿದೆ. ಮಕ್ಕಳು ಯಾರಾರಿದ್ದರೆ ಕರ್ಕೊಂಡೋಗಿ ಪ್ಲೀಸ್ ತೋರಿಸಿ, ಸ್ಟೋರಿ ಗೊತ್ತಾಗುತ್ತೆ ಮಕ್ಕಳಿಗೆ. 3D ಎಫೆಕ್ಟಲ್ಲಿ ಆ್ಯನಿಮೇಟೆಡ್ ಮೂವಿ ತುಂಬ ಚೆನ್ನಾಗಿದೆ. ನನ್ನ ಮಗ ನೋಡಿ ತಿಂತಾ ಇದ್ದಾನೆ ಮೂವಿ ನೋಡು ಅಂದರೆ. ಮಕ್ಕಳು ಹಾಗೆ ಎಲ್ಲ ತಿನ್ನೋದು. ಹಾಗೆ ಬರ್ತಾ ಅಲ್ಲೊಂದು ಡ್ರಾಯಿಂಗ್ ಕಾಂಪಿಟೇಷನ್ ಥರ ಮಾಡ್ತಾಯಿದ್ರು. ಸೊ ಇವನು ಕೂಡ ಮಾಡ್ದ. ಆಮೇಲೆ ಮನೆಗೆ ಬರ್ತಾಯಿದ್ವಿ. ಮತ್ತೆ ಇಸ್ಕಾನ್ ಟೆಂಪಲ್ ವಿಡಿಯೋ ಮಾಡ್ಕೊಳ್ಳೋಣ, ಮತ್ತೆ ಮಿಸ್ಸೇ ಆಗೋಯಿತು. ಆಮೇಲೆ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸ್ವಲ್ಪ ಹೊರಗಡೆ ಹೋಗಿ ತರಕಾರಿ ಎಲ್ಲ ತೊಗೊಂಬರ್ಬೇಕಿತ್ತು. ಸೊ ಇಬ್ಬರು ಹೋಗಿ ತರಕಾರಿ ಎಲ್ಲ ತೊಗೊಂಬಂದ್ವಿ, ನಾನು ಮತ್ತು ಹಸ್ಬೆಂಡ್ ಎಲ್ಲ ಹೋಗಿ. ನನ್ನ ಮಗ ಈ ಮೂವಿನ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಮಮ್ಮಿ ಈ ಮೂವಿ ಹೋಗೋಣ ಅಂತ ತುಂಬ ದಿವಸತನಕ ಕೇಳ್ತಾ ಇದ್ದ. ತುಂಬ ದಿವಸ ಅಂದರೆ ಒಂದು ವಾರದಿಂದ ಕೇಳ್ತಿದ್ದ. ಅದಕ್ಕೆ ಈಗ ಹತ್ತಿರದಲ್ಲಿ ಎಲ್ಲೂ ಇರಲಿಲ್ಲ ಇದು. ಸೊ ಹಾಗಾಗಿ ನಾವು ಸ್ವಲ್ಪ ದೂರದಲ್ಲಿ ಹೋಗಿ ನೋಡ್ಕೊಂಬರ್ಬೇಕಾಯ್ತು. ಯಾಕಂದರೆ ಅವನು ಇಷ್ಟಪಟ್ಟು ಕೇಳ್ತಿದ್ದ ಅಂತ ಕರ್ಕೊಂಡು ಹೋಗಿ ತೋರಿಸ್ಕೊಂಬಂದೆ ನಾನು. ಮಕ್ಕಳಿಗೆ ತೋರ್ಸೋಕ್ಕೆ ಚೆನ್ನಾಗಿದೆ ಮೂವಿ. ಮೂವಿ ಚೆನ್ನಾಗಿದೆ, ನನಗೂ ಕೂಡ ಇಷ್ಟ ಆಯಿತು. ತಂದಿರೋ ಎಲ್ಲ ತರಕಾರಿ ಸೊಪ್ಪನ್ನ ನೀಟಾಗಿ ಇವಾಗ ತೆಗೆದಿಟ್ಕೊತಾ ಇದ್ದೀನಿ. ಏನೇನು ಸೊಪ್ಪು ಅಂದರೆ ಪುದೀನ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಹರವೆ ಸೊಪ್ಪು, ಹಾಗೆ ಇದು ಸಬ್ಬಸಿಗೆ ಸೊಪ್ಪನ್ನು ತೊಗೊಂಬಂದಿದ್ದೀನಿ ನಾನು. ಮಿಕ್ಸ್ಡ್ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು, ಬಸ್ಸಾರು ಅಂತ ಹೇಳ್ತಾರಲ್ವ ಮುದ್ದೆ ಜೊತೆಗೆ ಮಾಡೋಣ ಅಂತ. ಹಾಗೆ ಡ್ರಮ್ ಸ್ಟಿಕ್ ಅಂದರೆ ನುಗ್ಗೆಕಾಯಿ. ಇಲ್ಲಿ ಬಟರ್ ಫ್ರೂಟ್ ನೋಡಿ, ಅವಕ್ಯಾಡೋ, ಇದೆರಡಕ್ಕೇ 170 ರುಪೀಸ್, ತುಂಬ ಕಾಸ್ಟ್ಲಿ ಇದು. ಆದ್ರೂ ಬೇಕಾಗುತ್ತಲ್ಲ ಅಂತ ಸ್ವಲ್ಪ ತೊಗೊಂಬಂದೆ ಎರಡೇ. ಆಮೇಲೆ ಬ್ರೊಕೊಲಿ, ಆಮೇಲೆ ಸ್ವಲ್ಪ ಬ್ರೆಡ್ಡು, ಒಂದು ಬ್ರೆಡ್ಡು. ಆಮೇಲೆ ಇದು ನೋಡಿ ಅವರೆಕಾಯಿ, ಅವರೆಕಾಯಿನ ತೊಗೊಂಡು ಇವಾಗ ಸೀಸನ್ ಇದು, ಅದಕ್ಕೆ ಇವಾಗ ಅವರೆಕಾಯಿ ಚೆನ್ನಾಗಿರುತ್ತೆ ಫ್ರೆಶ್ ಆಗಿ ಅಂತ ಹೇಳಿಬಿಟ್ಟು ತೊಗೊಂಬಂದೆ ನಾನು. ಆಮೇಲೆ ಇದು ಹಸಿಮೆಣಸಿನ್ಕಾಯಿ, ಹಾಗೆ ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ್, ಮತ್ತು ಇದೇನು ಇದು ಲೆಮನ್. ಲೆಮನ್ ಮಾತ್ರ ಬೇಕಾಗುತ್ತೆ ನಮಗೆ ಜಾಸ್ತಿ, ಯಾಕಂದರೆ ಚಿತ್ರಾನ್ನ ಅದೆಲ್ಲ ಮಾಡ್ತಾಯಿರ್ತೀವಲ್ಲ, ಲೆಮನ್ ಜಾಸ್ತಿ ಬೇಕು. ಹಾಗೆ ಬೆಂಡೆಕಾಯಿ ಮತ್ತು ಇದು ಸೌತೆಕಾಯಿ, ಇದು ಸೌತೆಕಾಯಿ ಮತ್ತು ಇದು ಸೌತೆಕಾಯಿ, ಇದು ಸೌತೆಕಾಯಿ ಅಲ್ಲ, ಇದು ಜುಕಿನಿ ಅಂತ ಹೇಳ್ತಾರೆ. ಇದರ ರೆಸಿಪಿನ ನಾನು ಶೇರ್ ಮಾಡ್ತೀನಿ ಆಮೇಲೆ ಹೇಗೆ ಮಾಡೋದು ಅಂತ. ಅದನ್ನು ತೊಗೊಂಬಂದಿದ್ದೀನಿ, ಅಪರೂಪಕ್ಕೆ ಸಿಕ್ತು ಅದು ನನಗೆ, ಅದಕ್ಕೆ ತೊಗೊಂಬಂದೆ. ಅದನ್ನು ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ತೀನಿ ನೋಡಿ ನಾಳೆ. ಹಾಗೆ ಟೊಮೆಟೊ, ಆಮೇಲೆ ಬೀನ್ಸ್ ಮತ್ತು ಕ್ಯಾರೆಟು. ನಾನು ಯಾವಾಗಲೂ ತರಕಾರಿ ತೊಗೊಂಬರೋಷ್ಟೊತ್ತಿಗೆ ಬೀನ್ಸ್ ಮತ್ತು ಇದು ಏನಪ್ಪ ಬೆಂಡೆಕಾಯಿನ ಮಿಸ್ ಮಾಡಲ್ಲ, ತೊಗೊಂಬರ್ತೀನಿ. ಯಾಕಂದರೆ ಅದು ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಕೊಡೋದ್ರಿಂದ ಅವ್ರಿಗೆ ಮೆಮೊರಿ ಪವರ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆವಾಗ ತರಕಾರಿ ತರೋಷ್ಟೊತ್ತಿಗೆ ಎಲ್ಲ ಅದನ್ನ ತೊಗೊಂಬಂದೇ ಇರ್ತೀನಿ ನಾನು. ಹಾಗೆ ಬಜ್ಜಿ ಮೆಣಸಿನ್ಕಾಯಿ ತೊಗೊಂಬಂದಿದ್ದೀನಿ ಸ್ವಲ್ಪ. ಆಮೇಲೆ ಸಾಂಬಾರಿಗೆ ಅಂತ ಇದು ಪಂಪ್ಕಿನ್ ತೊಗೊಂಬಂದಿದ್ದೀನಿ.
ಓಹ್, ಇಷ್ಟ ಆಗಿತ್ತು ನಮ್ಮದು ವೆಜಿಟೇಬಲ್ ಬ್ಲಾಗ್ಸ್. ಮತ್ತು ಎಲ್ಲ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡೆ ನಾನು. ಸ್ವಲ್ಪನೇ ಎಲ್ಲಾದರೂ ಹೊರಗಡೆ ಹೋಗಿ ಬಂದುಬಿಟ್ರೆ ಎಷ್ಟು ಟಯರ್ಡ್ ಅನಿಸುತ್ತೆ ಅಂದರೆ, ನಾನು ಇವತ್ತು ಹಾಫ್ ಡೇ ಹೋಗಿದ್ದಷ್ಟೇ ತುಂಬ ಟಯರ್ಡ್ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಟಯರ್ಡ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಟೀ ಮಾಡೋಣ ಅಂತ ಪಾತ್ರೆ ಎಲ್ಲ ವಾಶ್ ಆದಮೇಲೆ ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಟೀ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪಾತ್ರೆ ಎಲ್ಲ ಬೇಗ ಬೇಗ ವಾಶ್ ಮಾಡಿಟ್ಟೆ. ಹಾಗೆ ಫ್ರೆಶ್ ಅಪ್ ಆಗಿ ಕೂಡ ಬಂದೆ. ಫ್ರೆಶ್ ಅಪ್ ಆದಮೇಲೆ ನಾನು ಸ್ವಲ್ಪ ಟೀನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಟೀಗೆ ಇದು ಗ್ರೀನ್ ಕಲರ್ ಇದು ಹಾಕಿ ಎಲೆ ಹಾಕಿದ್ದೀನಿ ನೋಡಿ. ಅದು ಒಂದು ಎಲೆ ಸಿಗುತ್ತೆ ಟೀ ಒಳಗಡೆ ಹಾಕಿ ಚೆನ್ನಾಗಿ ಘಮ ಬರುತ್ತೆ. ಅದು ನಮ್ಮಮ್ಮ ಊರಿಂದ ಕಲಿಸಿದ್ರು. ಸೊ ಅದನ್ನು ನಾನು ಇಲ್ಲಿ ಹಾಕಿಬಿಟ್ಟು ಟೀನ ಮಾಡಿಕೊಂಡೆ. ನಾಳೆ ಬೆಳಗ್ಗೆ ತಿಂಡಿಗೆ ರವೆ ಇಡ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಉದ್ದಿನಬೇಳೆ ನೆನೆಸಿಟ್ಟಿದ್ದೆ, ಅದನ್ನ ರುಬ್ಬಿಟ್ಟು ರವೆಗೆ ಮಿಕ್ಸ್ ಮಾಡಿ ಎತ್ತಿಟ್ಟೆ ನಾನು. ಹಾಗೆ ಬರ್ತಾ ಚಿಕನ್ ಕೂಡ ತೊಗೊಂಬಂದಿದ್ವಿ, ನೈಟ್ ಡಿನ್ನರ್ಗೆ ಪ್ರಿಪೇರ್ ಮಾಡೋಣ ಗ್ರೇವಿನ ಅಂತ ಹೇಳಿ. ಇಲ್ಲಿ ಗ್ರೇವಿ ಮಾಡ್ಕೊತಾ ಇದ್ದೀನಿ ನಾನು. ಲೈಟಾಗಿ ಮಸಾಲ ಹಾಕಿಬಿಟ್ಟು, ಏನು ಜಾಸ್ತಿ ಮಸಾಲಾನೇ ಆ್ಯಡ್ ಮಾಡ್ತಾಯಿಲ್ಲ, ಸ್ವಲ್ಪ ಮಸಾಲಾನ ಹಾಕಿಬಿಟ್ಟು ಸಿಂಪಲ್ಲಾಗಿ ಗ್ರೇವಿನ ನಾನು ಮಾಡ್ಕೊತಾ ಇದ್ದೀನಿ, ಚಿಕನ್ ಗ್ರೇವಿನ. ಸೊ ಗ್ರೇವಿ ರೆಡಿ ಆಯಿತು. ನೈಟ್ ಡಿನ್ನರ್ ಕೂಡ ಮುಗಿಸ್ಬಿಟ್ಟು ನಾವು ಇವತ್ತು ಬೇಗ ಮಲಗಬೇಕು, ಯಾಕಂದರೆ ತುಂಬ ಟಯರ್ಡ್ ಆಗಿದೆ ನನಗೆ. ಇದಾಗಿತ್ತು ಇವತ್ತಿನ ನನ್ನ ಮಿನಿ ಬ್ಲಾಗ್. ಮತ್ತು ನಾಳೆ ಹೊಸ ಬ್ಲಾಗ್ ಒಂದಿಗೆ ಸಿಗ್ತೀನಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.